ನಮಸ್ಕಾರ ಫ್ರೆಂಡ್ಸ್, ನಾನು ಉಡುಪಿ ಮಂಗಳೂರಿನ ಪ್ರಪಿತಾ ಮೋಹನ್. ನಾನು ಹುಟ್ಟಿ ಬೆಳೆದದ್ದು ಉಡುಪಿಯಲ್ಲೇ ಆದುದರಿಂದ ನಾನು ಉಡುಪಿಯ ಕೃಷ್ಣ ಮಠದ ಬಗ್ಗೆ ನನಗೆ ಗೊತ್ತಿರುವ ಮಾಹಿತಿಯನ್ನು ನಾನು ನಿಮಗೆ ಹೇಳ್ತೀನಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಗುಜರಾತಿನ ದ್ವಾರಕದಿಂದ
ಒಂದು ಸಾವಿರ ಎಂಟುನೂರು ಕಿಲೋಮೀಟರ್ ದೂರದಿಂದ
ಕರ್ನಾಟಕದ ಉಡುಪಿಗೆ ಈ ಬಾಲ ವಿಗ್ರಹ ಹೇಗೆ ಬಂತು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೃಷ್ಣರವರ ಬಾಲ್ಯ ಮಧುರ ಬೃಂದಾವನದಲ್ಲಿ ಅವರು ಕಳೆದಿದ್ದು ಅದು ಎಲ್ಲರಿಗೂ ಗೊತ್ತೇ ಇದೆ. ಶ್ರೀಕೃಷ್ಣ ದೇವರು ದ್ವಾರಕದ ರಾಜರಾಗಿದ್ದು ಅವರು ಅವರ ಪರಿವಾರದೊಂದಿಗೆ ದ್ವಾರಕದಲ್ಲಿ ರಾಜ್ಯಭಾರ ಮಾಡ್ತಿದ್ರು. ಒಂದು ದಿನ ಶ್ರೀಕೃಷ್ಣರ ತಾಯಿ ದೇವಕಿಯು ಉದಾಸೀನದಿಂದ ಇದ್ರು. ಆಗ ಶ್ರೀಕೃಷ್ಣ ಅದನ್ನು ಗಮನಿಸಿ ತಾಯಿಯಲ್ಲಿ ಕೇಳ್ತಾರೆ, ಯಾಕಮ್ಮ ನೀನು ಇಷ್ಟು ಉದಾಸೀನವಾಗಿದ್ದೀಯಾ, ಯಾತಕ್ಕಾಗಿ ಹೀಗೆ ಉದಾಸ್ ಉದಾಸೀನವಾಗಿದ್ದೀಯಾ ಅಂತ ಕೇಳ್ತಾರೆ. ಅದಕ್ಕೆ ತಾಯಿ ದೇವಕಿ ಹೇಳ್ತಾರೆ, ನಾನು ನೀನು ದೊಡ್ಡವನಾದ ಮೇಲೆ ನಾನು ನಿನ್ನ ನಿನ್ನ ರೂಪವನ್ನೆಲ್ಲ ನಾನು ನೋಡಿದ್ದೀನಿ, ಆದ್ರೆ ನಿನ್ನ ಬಾಲ್ಯ ರೂಪ, ಆ ಬೆಣ್ಣೆ ಕದ್ದು ತಿನ್ನೋದು, ಆ ಆ ಎಲ್ಲ ತುಂಟಾಟವನ್ನು ನಾನು ನೋಡ್ ನೋಡಲಿಲ್ಲವಲ್ಲ, ಅದೊಂದು ನನಗೆ ಕಮ್ಮಿ ಇದೆ ನನ್ನ ಜೀವನದಲ್ಲಿ, ಅದೊಂದನ್ನು ನನಗೆ ಪೂರೈಸ್ತೀಯಾ, ನಿನ್ನ ಬಾಲ್ಯ ರೂಪವನ್ನು ನನಗೆ ತೋರಿಸ್ತೀಯಾ ಅಂತ ಕೇಳಿಕೊಳ್ತಾರೆ. ತನ್ನ ತಾಯಿ ದೇವಕಿಯ ಕೋರಿಕೆಯನ್ನು ಈಡೇರಿಸಲು ಶ್ರೀಕೃಷ್ಣ ದೇವರು ಕ್ಷಣಾರ್ಧದಲ್ಲಿ ಬಾಲ್ಯ ರೂಪವನ್ನು ತಾಳಿದರು. ಈ ಸಮಯದಲ್ಲಿ ಕೃಷ್ಣದೇವರ ಪತ್ನಿ ರುಕ್ಮಿಣಿ ದೇವಿಯು ತಕ್ಷಣ ಅಲ್ಲಿಗೆ ಆಗಮಿಸಿದರು. ಅವರು ಸೈಡಲ್ಲಿ ನಿಂತು ಕೃಷ್ಣ ದೇವರ ಬಾಲ್ಯ ರೂಪವನ್ನು ನೋಡಿ ಆನಂದಿಸಿದರು. ತುಂಬಾ ಸಂತೋಷದಿಂದ ವಿಶ್ವಕರ್ಮರನ್ನು ಕರೆದು ನನಗೆ ಇಂತಹದೇ ವಿಗ್ರಹ ಬೇಕೆಂದು ಹೇಳಿದರು. ವಿಶ್ವಕರ್ಮರು ಸಾಲಿಗ್ರಾಮ ಶಿಲೆಯಿಂದ ಈ ಮುದ್ದು ಕೃಷ್ಣನ ಬಾಲ್ಯ ರೂಪದ ವಿಗ್ರಹವನ್ನು ಕೆತ್ತಿದರು. ನಂತರ ರುಕ್ಮಿಣಿ ದೇವಿಯು ಆ ವಿಗ್ರಹವನ್ನು ದ್ವಾರಕದಲ್ಲಿಟ್ಟು ದಿನಾಲು ಪೂಜೆ ಮಾಡುತ್ತಿದ್ದರು. ಒಂದು ದಿನ ಈ ಕೃಷ್ಣ ಕಟ್ಟಿದ ಸುಂದರವಾದ ದ್ವಾರಕ ನಗರಿ ಸಮುದ್ರದ ಆಳದಲ್ಲಿ ಮುಳುಗಿ ಹೋಯಿತು. ಇತ್ತ ಉಡುಪಿಯ ಮಧ್ವಾಚಾರ್ಯರು ತುಂಬಾನೇ ಜ್ಞಾನಾರ್ಜನೆ ಪಡೆ ಪಡೆದಿರುವ ಸಾಧಕರಾಗಿದ್ದಾರೆ. ಅವರು ಮಲ್ಪೆಯ ಒಡಂಬಡೇಶ್ವರದಲ್ಲಿ ಸಮುದ್ರ ಸಮುದ್ರದಲ್ಲಿ ಮುಳುಗಿ ಮುಳುಗಿ ಸ್ನಾನ ಮಾಡಲು ಹೋಗಿದ್ದರು. ಮತ್ತು ದ್ವಾರಕದಿಂದ ದೊಡ್ಡ ದೊಡ್ಡ ಬೋಟಿನಲ್ಲಿ ಇದು ಗೋಪಿಚಂದನ ಗೊತ್ತಲ್ಲ, ಅದ್ರದ್ದು ದೊಡ್ಡ ದೊಡ್ಡ ಇದನ್ನು ತಗೊಂಡು ಬರ್ತಿದ್ರು ದ್ವಾರಕದಲ್ಲಿ ಬೋಟಲ್ಲಿ, ಆಯ್ತಾ. ಅದು ಅವ್ರದ್ದು ಬಿಸ್ನೆಸ್. ಇದ್ದಕ್ಕಿದ್ದ ಹಾಗೆ ಗೋಪಿಚಂದನ ತರುತ್ತಿದ್ದ ಬೋಟು ದೊಡ್ಡ ದೊಡ್ಡ ಅಲೆಗಳ ನಡುವೆ ಸಿಲುಕಿ ಮುಳುಗಲಾರಂಭಿಸಿತು. ಅದನ್ನು ಗಮನಿಸಿದ ಮಧ್ವಾಚಾರ್ಯರು ತಮ್ಮ ದಿವ್ಯ ದೃಷ್ಟಿಯಿಂದ ಆ ಆ ದೊಡ್ಡ ದೊಡ್ಡ ಅಲೆಗಳನ್ನು ತಡೆದು ನಿಲ್ಲಿಸಿ ಅವರು ಸೇಫ್ ಆಗಿ ದಡ ಸೇರುವಂತೆ ಮಾಡಿದರು. ಅದರಿಂದ ಖುಷಿಯಾದ ಗೋಪಿಚಂದನ ತರುತ್ತಿದ್ದ ಬೋಟಿನಲ್ಲಿದ್ದ ಜನರು, ನಮ್ಮ ಸರ್ವಸ್ವವು ನಿಮ್ಮದೇ, ನೀವು ಏನು ಬೇಕಾದರೂ ಕೇಳಿ ನಾವು ಕೊಡಲು ಸಿದ್ಧ ಎಂದು ಮಧ್ವಾಚಾರ್ಯರಲ್ಲಿ ಹೇಳ್ತಾರೆ. ಆಗ ಕಾಲಜ್ಞಾನಿಯಾದ ಮಧ್ವಾಚಾರ್ಯರಿಗೆ ಮೊದಲೇ ತಿಳಿದಿರುವುದರಿಂದ ಆ ಬೋಟಲ್ಲಿ ಕೃಷ್ಣ ದೇವರ ವಿಗ್ರಹ ಇದೆ ಎಂದು ಅವರಿಗೆ ಮೊದಲೇ ತಿಳಿದಿತ್ತು. ಹಾಗಾಗಿ ಅವರು ಅವರ ಹತ್ರ ಹೇಳಿದರು, ನನಗೆ ಏನು ಬೇಡ, ನಿಮ್ಮ ನಿಮ್ಮ ಬೋಟಲ್ಲಿದ್ದ ಆ ಗೋಪಿಚಂದನವನ್ನು ನನಗೆ ಕೊಡಿ ಎಂದು ಕೇಳಿಕೊಂಡರು. ಅವರು ಸಂತೋಷದಿಂದ ಆ ಗೋಪಿಚಂದನವನ್ನು ಮಧ್ವಾಚಾರ್ಯರ ಕೈಗಿತ್ತರು. ಗೋಪಿಚಂದನದ ಮಣ್ಣಿನಿಂದ ಕೂಡಿರುವ ಆ ದೊಡ್ಡದಾದ ತುಂಡನ್ನು ತಗೊಂಡು ಬಂದು ಇದೇ ಈ ಕೊಳ ಇದೆಯಲ್ಲ, ಈ ಕೊಳದಲ್ಲೇ ಮುಳುಗಿಸಿ ಅದನ್ನು ಚೆನ್ನಾಗಿ ತೊಳೆದರು. ಆವಾಗ ಅದರಲ್ಲಿದ್ದ ಗೋಪಿಚಂದನವೆಲ್ಲ ಕರಗಿ ನೀರಲ್ಲಿ ಮಿಶ್ರಿತವಾಯಿತು. ಆಗ ಗೋಪಿಚಂದನವೆಲ್ಲ ಕರಗಿ ಆ ಮುದ್ದು ಕೃಷ್ಣನ ಸುಂದರವಾದ ರೂಪದ ವಿಗ್ರಹ ಮಧ್ವಾಚಾರ್ಯರ ಕೈಯಲ್ಲಿತ್ತು. ಅದೇ ವಿಗ್ರಹ ಇಂದು ಕೃಷ್ಣ ಮಠದಲ್ಲಿ ಸ್ಥಾಪಿಸಲಾಗಿದೆ. ಈ ಮುದ್ದು ಕೃಷ್ಣನ ಬಾಲ್ಯ ರೂಪದ ವಿಗ್ರಹ ತುಂಬಾನೇ ಪುರಾತನವಾದದ್ದು. ರುಕ್ಮಿಣಿ ದೇವಿಯು ದ್ವಾರಕದಲ್ಲಿ ಆರಾಧಿಸುತ್ತಿದ್ದ ವಿ ಈ ವಿಗ್ರಹವನ್ನು ಇಂದು ನಾವು ಆರಾಧಿಸುತ್ತಿದ್ದೇವೆ. ನಾವು ಉಡುಪಿಯಲ್ಲಿ ನೋಡುತ್ತಿದ್ದೇವೆ. ನಮ್ಮ ಭಾಗ್ಯವೇ ಸರಿ.
ಈ ಕೃಷ್ಣನ ವಿಗ್ರಹ ಐದು ಸಾವಿರ ವರ್ಷಗಳ ಪುರಾತನ ವಿಗ್ರಹವಾಗಿದೆ. ಈ ವಿಗ್ರಹ ನೋಡಲು ಬಲು ಸುಂದರವಾಗಿದೆ.
ಫ್ರೆಂಡ್ಸ್, ಕೃಷ್ಣನ ದರ್ಶನ ನೀವು ಇಲ್ಲಿಯೇ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಕೃಷ್ಣ ಮಠದೊಳಗೆ ಕ್ಯಾಮರಾ ಅಲೋ ಮಾಡಲ್ಲ, ಹಾಗಾಗಿ ನನಗೆ ಅಲ್ಲಿ ವಿಡಿಯೋ ಮಾಡಲಾಗಲ್ಲ. ಇಲ್ಲಿಯೇ ದರ್ಶನ ಮಾಡ್ಕೊಳ್ಳಿ ನೀವು. ನಾನು ಬೇಕಾದ್ರೆ ಈ ತರ ಇದನ್ನು ತೋರಿಸ್ತೀನಿ ಹೇಗೆ ಹೋಗ್ಬೇಕಂತ. ಇಷ್ಟು ದೂರ ಹೀಗೆ ನಾವು ಹೋಗ್ಬೇಕು. ಈ ಕೊಳ ಸುತ್ತು ಹಾಕಿ ಹೋಗ್ಬೇಕು ಕೃಷ್ಣ ಮಠದೊಳಗೆ. ಇದು ಕೊಳ ಗೋಪಿಚಂದನ, ಕೃಷ್ಣ ದೇವರ ಗೋಪಿಚಂದನ ಮಣ್ಣನ್ನು ತೊಳೆದ ಕೊಳ ಇದು. ಫ್ರೆಂಡ್ಸ್, ಕೃಷ್ಣ ದೇವರ ಕೃಷ್ಣ ಮಠಕ್ಕೆ ಯಾರೆಲ್ಲ ಹೋಗಿದ್ದೀರಿ ಒಂದ್ಸಲ ಕಮೆಂಟ್ ಮಾಡಿ. ಕೃಷ್ಣ ಮಠದೊಳಗೆ ಹೋದ್ರೆ ಉಂಟಲ್ಲ, ಏನೋ ಒಂಥರ ಖುಷಿ ಆಗ್ತದೆ. ಯಾವುದೇ ಟೆನ್ಷನ್ ಇದ್ರೂ ಅದು ದೂರ ಆಗ್ತದೆ. ಕೃಷ್ಣ ದೇವರ ವಿಗ್ರಹವನ್ನು ನೋಡ್ತಾ ಇದ್ರೆ ನೋಡ್ತಾನೆ ಇರುವ ಅಂತ ಆಗ್ತದೆ, ಅಲ್ಲೇ ಕುತ್ಕೊಂಡು ಬಿಡೋಣ ಅಂತ ಆಗ್ತದೆ. ಆದ್ರೆ ಅಲ್ಲಿ ನಮ್ಗೆ ಜಾಸ್ತಿ ಹೊತ್ತು ನಿಲ್ಲಲು ಬಿಡಲ್ಲ, ಹೋಗಿ ಹೋಗಿ ಅಂತ ಹೇಳ್ತಾರೆ. ನೋಡಿ, ನಾವು ಕೃಷ್ಣ ಮಠದ ಒಳಗೆ ಬಂದಿದ್ದೀವಿ. ಅದೇ ಇಲ್ಲಿಂದ ಮತ್ತೆ ಮೊಬೈ ಇದು ಕ್ಯಾಮರಾ ಅಲೋ ಮಾಡಲ್ಲ. ಅಲ್ಲಿ ಬರ್ದಿದ್ದಾರೆ ಕ್ಯಾಮರಾ ತಗೊ ಮೊಬೈಲ್ ಮೊಬೈಲ್ ಎಲ್ಲ ತಗೊಂಡು ಹೋಗ್ಬೇಡಿ ಅಂತ. ಇಲ್ಲಿ ಬರ್ದಿದ್ದಾರೆ ಮೊಬೈಲ್ ತಗೊಂಡು ಹೋಗ್ಬೇಡಿ ಅಂತ. ನಾನು ಆದ್ರೂ ಇಲ್ಲಿ ತನಕ ತಗೊಂಡ್ ಬಂದಿದ್ದೀನಿ, ನೆಕ್ಸ್ಟ್ ನಾನು ತಗೊಂಡು ಹೋಗಲ್ಲ. ಕೃಷ್ಣ ಮಠದ ಇನ್ನು ತಗೊಂಡು ಹೋಗಲ್ಲ ನಾನು ಮೊಬೈಲ್.
ಕೃಷ್ಣನನ್ನು ನಾವು ಕಿಂಡಿಯ ಮುಖಾಂತರ ನೋಡುತ್ತೇವೆ. ಇಲ್ಲಿ ಕನಕದಾಸರ ಕಿಂಡಿಯೂ ಇದೆ. ಅದರಲ್ಲಿ ನೋಡಿದರೆ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ.
ಈಗ ನಾವು ಕೃಷ್ಣನ ದರ್ಶನ ಆಯ್ತು ಫ್ರೆಂಡ್ಸ್. ನಾವೀಗ ಕೃಷ್ಣ ಮಠದಿಂದ ಹೊರಗೆ ಬರ್ತಿದ್ದೀವಿ.
ಕೃಷ್ಣನ ದರ್ಶನ ಮಾಡಿದ್ವಿ. ಆದ್ರೆ ನಾನು ಮೊಬೈಲ್ ಇದು ಕ್ಯಾಮರಾ ವಿಡಿಯೋ ಶೂಟ್ ಮಾಡ್ಲಿಲ್ಲ ನಾನು. ನಾವೀಗ ಹೊರಗೆ ಬರ್ತಿದ್ವಿ ಕೃಷ್ಣ ಮಠದಿಂದ. ಇಲ್ಲಿ ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಆಗ್ತಾ ಇರ್ತದೆ. ಕೃಷ್ಣ ಮಠದಿಂದ ಹೊರಗೆ ಬರುವಾಗ ರಾಧಾಕೃಷ್ಣರ ಮುದ್ದು ವಿಗ್ರಹವನ್ನು ಇಟ್ಟಿದ್ದಾರೆ. ನೋಡಲು ತುಂಬಾನೇ ಸುಂದರವಾಗಿದೆ. ಫ್ರೆಂಡ್ಸ್, ನಾನೇನಾದ್ರು ಹೇಳಿದ ಮಾಹಿತಿಯಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ ಆಯ್ತಾ. ನನಗೆ ನಾನು ಉಡುಪಿಯವಳೆ, ಆದರೆ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ. ಅದರಲ್ಲಿ ಏನಾದ್ರು ಚೇಂಜಸ್ ಇದ್ರೆ ನನಗೆ ಕ್ಷಮಿಸಿ.
ನನಗೆ ಗೊತ್ತಿರೋದನ್ನು ನಾನು ಹೇಳಿದ್ದೀನಿ. ನಾನು ಆವಾಗದಿಂದಲೂ ಕೇಳ್ಕೊಂಡು ಬಂದಿರುವ ಸ್ಟೋರಿ ಇದು. ಅದಲ್ಲದೆ ಕನಕನ ಕಿಂಡಿಯೂ ಇದೆ ಅಲ್ಲಿ, ಅದರ ಬಗ್ಗೆನೂ ಒಂದ್ ದಿವಸ ವಿಡಿಯೋ ಮಾಡ್ತೀನಿ. ಇದು ನಾವು ಇಲ್ಲಿ ಒಂದು ಕೃಷ್ಣ ವೇಷ ಇದೆಲ್ಲ ಮಾಡ್ತಾರಲ್ಲ, ಆ ಸಭಾಗ ಸಭಾಂಗಣಕ್ಕೆ ಬಂದಿದ್ದೀವಿ ಈಗ. ಅಲ್ಲಿ ಶಾರದೆಯನ್ನು ಇಟ್ಟಿದ್ದಾರೆ. ಇಲ್ಲಿ ಬಳೆ, ಕುಂಕುಮ, ಹೂವು ಬಂದವರಿಗೆಲ್ಲ ಕೊಡ್ತಾರೆ ನೋಡಿ ಈ ತರ. ಇಲ್ಲಿ ದೇವರ ನಾಮಸ್ಮರಣೆ ಮಾಡ್ತಾ ಇರ್ತಾರೆ ಎಲ್ಲರೂ ಕೂತ್ಕೊಂಡು. ಎಲ್ಲ ಹೆಂಗಸರನ್ನು ನೋಡುವಾಗ ಕಲರ್ ಕಲರ್ ಸೀರೆ ಉಟ್ಕೊಂಡು ಕುತ್ಕೊಂಡಿದ್ದಾರೆ. ನನಗೆ ದೇವಿಯನ್ನು ನೋಡಿದಾಗೆ ಆಗ್ತದೆ. ಇಲ್ಲಿಯೂ ಶಾರದೆಯನ್ನು ಇಟ್ಟಿದ್ದಾರೆ, ನೋಡೋಣ ಬನ್ನಿ. ಶಾರದೆ ದರ್ಶನ ಪಡೆಯಿರಿ ನೀವು.
ಸ್ವಲ್ಪ ಮೆಲ್ಲ ಬಂತು ಅಮ್ಮಡ ಬಣ್ಣ ದೊಡ್ಡಡ ಪಂಡ.
ಫ್ರೆಂಡ್ಸ್, ನಾವೀಗ ಅದಿಂದ ಹೊರಗೆ ಬಂದ್ವಿ. ಇದು ಗೀತಾ ಮಂದಿರ. ಗೀತಾ ಮಂದಿರ ಅಂತ ನೋಡಿ, ಇದು ತುಂಬಾ ಸುಂದರವಾಗಿದೆ. ಇದರೊಳಗೆ ಒಂದ್ಸಲ ವಿಸಿಟ್ ಮಾಡಿ ನೀವು ಇಲ್ಲಿಗೆ ಬಂದವರು. ನಾನು ಆವಾಗ ತುಂಬಾನೇ ಆವಾಗ ನಾನು ಸಣ್ಣದಿರುವಾಗ ಇದ್ರೊಳಗೆ ಹೋಗಿದ್ದೆ ನಾನು. ಇದು ಕೃಷ್ಣ ಮಠದ ಸರೌಂಡಿಂಗ್ಸ್. ಇಲ್ಲಿ ಕೃಷ್ಣನ ವಿಗ್ರಹ ಎಲ್ಲ ಮಾಡ್ತಾರೆ. ಇಲ್ಲಿ ಒಂದು ಹೋಟೆಲ್ ಇದೆ. ಇದು ಕೃಷ್ಣ ಮಠದ ಈ ಸರೌಂಡಿಂಗ್ಸ್ ಅಲ್ಲಿ ಮಧ್ಯದಲ್ಲಿ ಮಸಾಲೆ ದೋಸೆ ಹೋಟೆಲ್ ಇದೆ ಆಯ್ತಾ. ತುಂಬಾನೇ ಚೆನ್ನಾಗಿ ಮಸಾಲೆ ದೋಸೆ ಮಾಡ್ತಾರೆ. ಈ ರಥ ಬೀದಿಯಲ್ಲಿಯೇ ಇದೆ ಆಯ್ತಾ. ರಥ ಬೀದಿಯಲ್ಲಿ ಮಧ್ಯದಲ್ಲಿ ಇದೆ. ಇಲ್ಲಿ ಬಂದವರು ಆ ಹೋಟೆಲ್ಗೆ ಹೋಗಿ ಮಸಾಲೆ ದೋಸೆಯನ್ನು ತಿನ್ನಿ, ತುಂಬಾನೇ ಚೆನ್ನಾಗಿರ್ತದೆ. ನಾವು ಹೋಗಿದ್ವಿ. ನಾವು ಇಲ್ಲಿ ಬಂದವರು ತಪ್ಪದೆ ಅಲ್ಲಿಗೆ ಹೋಗ್ತೇವೆ. ತುಂಬಾನೇ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ನೆಕ್ಸ್ಟ್ ನಾವು ಅನಂತೇಶ್ ಇಲ್ಲಿ ಅನಂತೇಶ್ವರ ಮಠನೂ ಇದೆ. ನೆಕ್ಸ್ಟ್ ನಾವು ಅಲ್ಲಿಗೆ ಹೋಗಿ ಆದ್ಮೇಲೆ ನೆಕ್ಸ್ಟ್ ಮನೆಗೆ ಹೋಗೋದು. ನೆಕ್ಸ್ಟ್ ನಾನು ಉಡುಪಿಗೆ ಬಂದಾಗ ಕನಕನ ಕಿಂಡಿಯ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ ಆಯ್ತಾ. ಇವತ್ತು ಟೈಮ್ ಇಲ್ಲ, ಹಾಗಾಗಿ ನೆಕ್ಸ್ಟ್ ನಾನು ಅನಂತೇಶ್ವರ ಮಠಕ್ಕೆ ಹೋಗಿ ಮನೆಗೆ ಹೋಗೋದು. ನನ್ನ ವಿಡಿಯೋ ವಾಚ್ ಮಾಡಿದ ನಿಮಗೆಲ್ಲರಿಗೂ ತುಂಬಾನೇ thanks. ನನ್ನ ವಿಡಿಯೋ ಹೇಗಾಗಿದೆ ಅಂತ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಅಂತೂ ಮಾಡಿ ಆಯ್ತಾ. Thank you, thank you for watching.